ಪಾಠಕ್ಕೆ ಸ್ವಾಗತ. ಸೊ ಇವತ್ತು ನಾವು ನೀವು ಓದಿನಲ್ಲಿ ಯಶಸ್ವಿಯಾಗಬೇಕು ಎಂದರೆ ಈ ಹತ್ತು ಸುಲಭ ಸಲಹೆಗಳು ನಿಮಗಾಗಿ. ಮೊದಲನೇದಾಗಿ, ಗುರಿಯನ್ನು ನಿಶ್ಚಯಿಸಿ. ಯಾವಾಗಲೂ ಓದುವ ಮೊದಲು ನಾವು ಏನು ಓದುತ್ತೇವೆ ಎಂಬುದನ್ನು ಸ್ಪಷ್ಟವಾದ ಗುರಿಯೊಂದಿಗೆ ಇರಲಿ. ಗುರಿ ಇಲ್ಲದೆ ಓದುವುದು ದಿಕ್ಕಿಲ್ಲದ ಅಥವಾ ಯಾವುದೇ ದಿಕ್ಕಂತ ಗೊತ್ತಿಲ್ಲದ ನೌಕೆ ಅಂತಾಗುತ್ತದೆ. ಸೊ ಎರಡನೇದಾಗಿ, ಸಮಯವನ್ನು ಪಟ್ಟಿ ಮಾಡಿ. ಪ್ರತಿದಿನ ಓದುವ ಸಮಯವನ್ನು ನಿಗದಿ ಮಾಡಿ. ಇದರಿಂದ ನಿಮ್ಮ ಓದಿಗೆ ಒಂದು ಶಿಸ್ತು ಬರುತ್ತದೆ. ಮೂರನೇದಾಗಿ, ಚಿಕ್ಕ ಚಿಕ್ಕ ಭಾಗಗಳಾಗಿ ಓದಿ. ಅಂದ್ರೆ ಎಲ್ಲವನ್ನು ಒಂದೇ ದಿನ ಓದಿ ಮುಗಿಸಬೇಕು ಎಂಬ ಕಲ್ಪನೆ ಬೇಡ. ಅದರ ಬದಲಾಗಿ ಒಟ್ಟಿಗೆ ತುಂಬಾ ಓದಬೇಡಿ, ವಿಷಯವನ್ನು ಚಿಕ್ಕ ಚಿಕ್ಕ ಭಾಗಗಳಾಗಿ ವಿಂಗಡಿಸಿ. ನಾಲ್ಕನೇದಾಗಿ, ವಿರಾಮವನ್ನು ತೆಗೆದುಕೊಳ್ಳುವುದು. ಇದು ಕೂಡ ಅತಿ ಮುಖ್ಯವಾದದ್ದು. ಅಂದ್ರೆ ದೀರ್ಘ ಸಮಯ ಓದಿದ ನಂತರ ಸ್ವಲ್ಪವಾದ ಒಂದು ವಿರಾಮ ಕೊಡೋದು ಅತಿ ಉತ್ತಮ. ಇದರಿಂದ ನಮ್ಮ ಮನಸ್ಸಿಗೂ ನಮ್ಮ ಬುದ್ಧಿಗೂ ನೆಮ್ಮದಿ, ವಿಶ್ರಾಂತಿ ಸಿಗುತ್ತದೆ. ಇನ್ನು ಆರನೇ ಐದನೇದಾಗಿ ನೋಟ್ಗಳನ್ನು ಬರೆಯಿರಿ. ಓದುವಾಗ ಮುಖ್ಯ ಅಂಶಗಳು ಯಾವುದೆಂದು ಕಂಡು ಬಂದರೆ ಅದನ್ನು ಬರೆದಿಟ್ಟುಕೊಳ್ಳೋದು ಬಹಳನೇ ಉತ್ತಮ. ಇದರಿಂದ ನಮ್ಮ ನೆನಪು ಜಾಸ್ತಿ ಆಗುತ್ತದೆ. ಇನ್ನು ಪುನರಾವರ್ತಿ ಮಾಡುದು, ಅಂದ್ರೆ ರಿವಿಷನ್ ಮಾಡುದು. ಓದಿದ ವಿಷಯವನ್ನು ವಾರಕ್ಕೊಮ್ಮೆ ಆದರೂ ರಿವಿಷನ್ ಮಾಡಿ. ರಿವಿಷನ್ ಮಾಡಿದರೆ ಅಂಕಗಳು ನಮಗೆ ಖಚಿತವಾಗಿ ಬರುವ ಸಾಧ್ಯತೆ ಇರುತ್ತದೆ. ಇನ್ನು ಓದಿದ್ದನ್ನು ಹೇಳಿ, ಅಂದರೆ ನಾವು ಓದಿದ್ದನ್ನು ಸ್ನೇಹಿತರ ಬಳಿ ವಿಷಯವನ್ನು ವಿವರಿಸುವುದು ಕೂಡ ನಮಗೆ ಹೆಚ್ಚು ಅರ್ಥ ಮಾಡಿಕೊಳ್ಳುವಂತೆ ಸಹಾಯ ಮಾಡುತ್ತದೆ. ಎಂಟನೇದಾಗಿ, ಇಲ್ಲಿ ಬರೀ ಓದು ಮಾತ್ರ ಅಲ್ಲ, ನಮ್ಮ ಆರೋಗ್ಯವನ್ನು ಕಾಪಾಡುವುದು ಕೂಡ ಅತಿ ಮುಖ್ಯ. ಸರಿಯಾದ ಆಹಾರ, ನಿದ್ರೆ ಮತ್ತು ವ್ಯಾಯಾಮ ಮಾಡಿರಿ. ಆರೋಗ್ಯವೇ ಓದಿನ ಆಧಾರ. ಇನ್ನು ಒಂಬತ್ತನೇದಾಗಿ, ಗಮನ ಕೇಂದ್ರೀಕರಿಸಿ. ಓದಿನ ಸಮಯದಲ್ಲಿ ಮನಸ್ಸು ಎಲ್ಲೆಡೆ ತಿರುಗದಂತೆ ಇರಲಿ. ಒಂದು ವಿಷಯದ ಮೇಲೆ ಸಂಪೂರ್ಣ ಗಮನ ಕೊಡಿ. ಆತ್ಮವಿಶ್ವಾಸ ಇರಲಿ. ಹತ್ತನೇದಾಗಿ, ನಮಗೆ ನಮ್ಮ ಮೇಲೆ ಆತ್ಮವಿಶ್ವಾಸ ಖಂಡಿತವಾಗಿ ಇರಬೇಕು. ನೀವು ಮಾಡಬಹುದು ಎಂಬ ನಂಬಿಕೆ ಇರಲಿ. ಆತ್ಮವಿಶ್ವಾಸವೇ ಯಶಸ್ಸಿನ ಕೀ.